ಹಾಯ್ ಹಲೋ ನಮಸ್ಕಾರ ಪದ್ಪಂದವರೇ, ಹೇಗಿದ್ದೀರಲ್ರು? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. ಸೊ ನಿಮಗೆ ಗೊತ್ತೇ ಇದೆ, ಹೊಸ ಹೆಲ್ಮೆಟ್ ತಗೊಂಡಿದ್ದೆ ಐದು ಸಾವಿರ ಕೊಟ್ಟು. ಸೊ ಈ ಯೂಸ್ ಮಾಡ್ತಿರೋ ಹೆಲ್ಮೆಟ್ಟಿಗೆ ಆಗ್ತಿದ್ದಂಥ ಚಿನ್ ಮೌಂಟು ಯೂಸ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೇ ಅಮೆಜಾನ್ನಲ್ಲಿ ಅಲ್ಲಿಗೆ ನಾನ್ನೂರು ರೂಪಾಯಿ ಕೊಟ್ಟು ಒಂದು ಚಿನ್ ಮೌಂಟ್ನ ಬುಕ್ ಮಾಡಿದ್ದೀನಿ. ಸೊ ಅದು ಈಗ ಬರ್ತಾ ಇದೆ, ಒಂದು ಹತ್ರ ಬೇಗೂರು ಹತ್ರ ಬಿಟ್ಟು ಬರ್ತಾ ಇದ್ದೀನಿ ಅಂತಂದರು, ಫೋನ್ ಮಾಡಿದರು. ಸೊ ಹಾಗಾಗಿ ಈಗ ನಾನು ಕುಲುವನಹಳ್ಳಿ ಹತ್ರ ಹೋಗ್ಬೇಕು. ಅವ್ರು ಡೈರೆಕ್ಟ್ ಹಾಸ್ಪಿಟಿಗೆ ಹೋಗಿ ನಾಲ್ಕು ಗಂಟೆಗೇನೋ ಬರ್ತಾರಂತೆ. ಸೊ ಅದಕ್ಕೋಸ್ಕರ ನಾನು ಕೆಲ್ಸಕ್ಕೆ ಬೇರೆ ಹೋಗಬೇಕು, ಟೈಮ್ ಬೇರೆ ಇಲ್ಲ. ಅದಕ್ಕೆ ನಾನೇ ಹೈವೇ ಹತ್ರ ಹೋಗಿ ಪಿಕಪ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಬೇಗ ಹೋಗೋಣ, ಅವ್ರು ಬರ್ತಾ ಇದ್ದಾರಂತೆ. ಅಲ್ಲೇ ಹನ್ನೆರಡು ಗಂಟೆ ಆಗೋತು, ಕೆಲ್ಸಕ್ಕೆ ಬೇರೆ ಟೈಮ್ ಆಗುತ್ತೆ, ಸುಮಾರು ಎರಡು ಗಂಟೆಗೆ ಹೋಗ್ಬೇಕು. ನಾನು ಅಮೆಜಾನ್ನಲ್ಲಿ ಮೂರು ಥರ ಪ್ರಾಡಕ್ಟ್ ಬುಕ್ ಮಾಡಿದ್ದೆ. ಕೆಲವರು ಹಂಗೂ ಮೆಸೇಜ್ ಮಾಡಿದ್ರಿ, ಯಾಕೆ ಬ್ರೋ ಹೊಸ ಹೆಲ್ಮೆಟ್ ಯೂಸ್ ಮಾಡಲ್ವಾ ಅಂತ. ಏನು ಮಾಡೋದು ಬ್ರೋ, ಅದಕ್ಕೆ ಆದಂಥ ಕೆಲವೊಂದು ಎಕ್ವಿಪ್ಮೆಂಟು ಇದ್ರೇ ಆ ಒಂದು ವಸ್ತುನ ಪರ್ಫೆಕ್ಟಾಗಿ ಯೂಸ್ ಮಾಡೋಕ್ಕಾಗೋದು. ಸೊ ಅದಕ್ಕೋಸ್ಕರನೇ ಈಗ ನೆಕ್ಸ್ಟ್ ರೈಡ್ ಏನೋ ಆಗ್ತೇನೋ, ಸೊ ಆ ರೈಡಲ್ಲೇ ಹೊಸ ಹೆಲ್ಮೆಟ್ನ ಯೂಸ್ ಮಾಡ್ತೀನಿ, ಅದಂತೂ ಡೆಫಿನೆಟಾಗಿ ಹೇಳ್ಬಲ್ಲೆ. ಸೊ ಈಗ ನಾನು ಬ್ಲೂ ಮೇರೋ ಚಿಮ್ಮನ್ನ ತರಿಸಿದ್ದೀನಿ, ನಾನ್ನೂರು ರೂಪಾಯಿ ಕೊಟ್ಟು, ನೂರ ತೊಂಬತ್ತೈದು ರೂಪಾಯಿ. ಅದು ಅಷ್ಟೊಂದೇ ಬಿಲ್ಟ್ ಕ್ವಾಲಿಟಿ ಏನಿಲ್ಲ, ಬಿಗ್ಗಾಗಿರೋದಿಲ್ಲ, ತ್ರೀ ಎಮ್ ಎಮ್ಮು ಇರುತ್ತೆ. ಬಟ್ ಆದರೆ ಗಮ್ ಅನ್ನೋದೇನೈತೆ ಸ್ವಲ್ಪ ಬೇಗ ಕಿತ್ತೋಗ್ಬಿಡುತ್ತೆ. ಆದರೆ ಇದರಲ್ಲಿ ಅದೇನು ಹೇಳ್ತಾರಲ್ಲ, ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತ. ಸೊ ಅದೇ ಥರನೇ ಸ್ವಲ್ಪ ಅಮೌಂಟು ತಗೊಳೋ ತೊಗೊತೀವಿ, ಇನ್ನೇನು ಒಂದು ಸ್ವಲ್ಪ ಇನ್ನು ಇನ್ನೂರು ರೂಪಾಯಿ ಜಾಸ್ತಿ ಹಾಕಿದ್ರೆ ಬ್ಲೂ ಮೇರಾ ಅವ್ರವ್ರದ್ದು ಚಿಮ್ಮೌಂಟ್ ಸಿಗುತ್ತೆ. ಸೊ ಅದಕ್ಕೋಸ್ಕರನೇ ಕೆಲವೊಂದು ವೀಡಿಯೋಗಳನ್ನೆಲ್ಲ ಸಹ ನೋಡಿದೆ, ಹಾಗೆ kitadi Kiran ನೋಡ್ದು ನೋಡಿದೆ, ಅವ್ರು ಮಾಡಿರೋಂಥ ಹೆಲ್ಮೆಟ್ಟಿಗೆ, Axor ಹೆಲ್ಮೆಟ್ಟಿಗೆ ಆ ಒಂದು ಜಿ ಇದು ಗಮ್ ಬರುತ್ತಲ್ಲ, ಗಮ್ಮು ಅವೇನೋ ಹಾಕಿ ಜುಗಾಡ್ ಮಾಡ್ಕೊಂಡು ಇದು ಮಾಡಿರೋ. ಸೊ ಅದು ಅವ್ರು ಅದನ್ನೇ ಮಾಡೋಣ ಅಂತ ಅಂದ್ಕೊಂಡೆ ನಾನು ಸಹ. ಬಟ್ ಆದರೆ ಒಂದ್ಸತಿ ಹಾಕಿ ಮುಗ್ದೋಯ್ತು, ಇನ್ನು ಯಾವುದೇ ರೀತಿ ತೆಗಿಯೋಕ್ಕಾಗೋದಿಲ್ಲ. ಅಕಸ್ಮಾತ್ ತೆಗಿಯೋಕೆ ಹೋದರೆ ಹೆಲ್ಮೆಟ್ ಶೇಪ್ ಕಿತ್ತೋಗುತ್ತೆ, ಆ ಕಲರ್ ಡಿಸೈನ್ಸ್ ಏನಿರುತ್ತೆ ಆ ಡಿಸೈನ್ ಎಲ್ಲ ಹಾಳಾಗೋಗುತ್ತೆ ಅಂತಂದರು. ಅದಕ್ಕೋಸ್ಕರನೇ ಟೆನ್ಷನ್ನೇ ಬೇಡ, ಅಕಸ್ಮಾತ್ ಬೇಕೇ ಬೇಕು ಅನ್ನಂಗಿದ್ರೆ ಏನೋ ಇನ್ನೂ ಸಹ ರಿಪೀಟ್ ತರಿಸ್ಕೊಳ್ಳೋಣ. ಬಟ್ ಆ ಈ ಸದ್ಯಕ್ಕೆ ಈ ಒಂದು ಇದನ್ನು ತರಿಸ್ಕೊಳ್ಳೋಣ, ಇದನ್ನು ಆರಾಮಾಗಿ ತೆಗಿ ತೆಗಿಬೋದು, ಯಾಕೆ ಅದನ್ನು ಕಿತ್ತೋಗೋದಿಲ್ಲ. ಅಂದರೆ ಇದರಿಂದ ಏನೋ ಸೈಡ್ ಎಫೆಕ್ಟ್ ಇಲ್ಲ ಅಂತಲ್ಲ, ಇದರಿಂದನೂ ಇದೆ. ಬಟ್ ಆ kitadi Kiran ಅವರು ಯೂಸ್ ಮಾಡೋರಲ್ಲ, ಆ ಥರ ಜಾಸ್ತಿ ಸೈಡ್ ಎಫೆಕ್ಟ್ ಇದಕ್ಕಾಗೋದಿಲ್ಲ. ಅದು ಪರ್ಮನೆಂಟು, ಇದು ಟೆಂಪ್ರವರಿ ಅಷ್ಟೇ. ಓ, ಅವರೇ ಫೋನ್ ಮಾಡ್ತಾ ಇದ್ದಾರೆ. ಹಾಂ ಹೇಳಿ ಬ್ರೋ. ಬ್ರೋ ಇಲ್ಲೇ ಇದ್ದೀನಿ, ಹತ್ರದಲ್ಲೇ ಇದ್ದೀನಿ, ಬನ್ನಿ. ಓಕೆ, ಹಾಂ ಸರಿ ಸರಿ ಸರಿ, ಅಲ್ಲೇ ವೇಟ್ ಮಾಡ್ತಾ ಇರಾ. ಸರಿ ಬಂದೆ ಬ್ರೋ, ಒಂದು ಐದು ನಿಮಿಷ ಐದು ನಿಮಿಷ ಬಂದೆ. ಓ, ಅವ್ರು ಅಲ್ಲೇ ಬಂದ್ಬಿಟ್ಟಾರಂತೆ ಗುರು, ಇಷ್ಟು ಬೇಗ ಬಂದ್ಬಿಟ್ಟವ್ರೆ. ಒಂದೊಂದೇ ಒಂದೊಂದೇ ಎಕ್ವಿಪ್ಮೆಂಟ್ನ ಪರ್ಚೇಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ಒಂದು ವಿಡಿಯೋನ ಯಾರ್ಯಾರು ಹೊಸ ನೋಡ್ತಾರೋ ಅವರು Subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಈ ವಿಡಿಯೋ ಏನಕ್ಕೆ ಅಂತಂದರೆ, ಯಾರ್ಯಾರು ಮೋಟೋ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಟ್ರೆ, ಹೊಸ ಹೆಲ್ಮೆಟ್ ತೊಗೊಬೇಕು ಅಂತಂದ್ರೆ, ಸೊ ಅವರಿಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯೂಟ್ಯೂಬಲ್ಲಿ ಸೊ ಒಂದ್ಸತಿ ಏನೋ ಒಂದು ಟೈಟ್ಲು ಕೊಟ್ಟು ಸರ್ಚ್ ಮಾಡಿದ್ರೆ ನೂರಾರು ಥರ ಬರುತ್ತೆ. ಅದಕ್ಕೋಸ್ಕರನೇ ನಾನು ಸುಮಾರು ಒಂದು ಹತ್ತು ಹದಿನೈದು ವಿಡಿಯೋ ನೋಡಿದೆ. ಎಲ್ಲವ್ರೆ ಫೋನ್ ಮಾಡು ಅಂತೇಳಿ. ಹಲೋ ಬ್ರೋ, ಎಲ್ಲಿದ್ದೀರಾ? ಹಾಂ, ಕೇಳಿಸ್ತಾ ಇಲ್ಲ. ಅಲ್ಲಿ ಮೈಮಾಪುರದ ಹತ್ರ ಯಾಕೆ ಹೋದ್ರಿ ಬ್ರೋ? ಇಲ್ಲೇ ಕುಲುವನಹಳ್ಳಿ ಹತ್ರ ಸ್ಟಾಪ್ ಕೊಡಿ ಅಂತ ಹೇಳಿದ್ನಲ್ಲ. ಸರಿ ಬಂದೇ ತಾಳಿ, ಒಂದು ಎರಡು ನಿಮಿಷ ಇಲ್ಲೇ ಕುಲವನಹಳ್ಳಿ ಹತ್ರ ಇದೆ, ಟರ್ನಿಂಗ್ ತಗೊಂಬರ್ತೀನಿ. ಹೇಳಿದ್ದೀನಿ ಕರೆಕ್ಟಾಗಿ ಎರಡು ಮೂರು ಸತಿ. ಸೊ ಬ್ರೋ, ಇಲ್ಲೇ ಕುಲವನಹಳ್ಳಿ ಹತ್ರ ಸ್ಟಾಪ್ ಕೊಡಿ. ಓ ಓ ನಿಧಾನ ಬ್ರೋ, ನಿಧಾನ. ಏನೊಂದು ಎರಡು ನಿಮಿಷ ಲೇಟ್ ಆದ್ರೆ ಏನೂ ಆಗಲ್ಲಪ್ಪ ಅಂತಂದ್ರೆ ನುಗ್ಕೊಂಡು ಹೋಗ್ತಾ ನೋಡ, ಸಂಧಿ ಬಾಕ್ಸ್ ಹಾಕೊಂಡ. ಸೊ ಬಾಂಧವರೇ, ಸೊ ಅಮ್ಮ ಇದನ್ನೇನೋ ಈಸ್ಕೊಂಡೆ. ಟೋಟಲ್ ಆಗಿ ಒಂಬೈನೂರ ತೊಂಬತ್ತಾರು ರೂಪಾಯಿ ಗುರು. ಯಪ್ಪ, ಸುಮ್ಮನೆ ಗುರು ದುಡ್ಡು ಅನ್ನೋದು ನೀರು ಖರ್ಚಾದಂಗೆ ಖರ್ಚಾಗೋ ದುಡ್ಡು. ಒಂದ್ಸಲ ಚೆಕ್ ಮಾಡ್ಬೇಕು ಗುರು. ಏನೋ ಪ್ಯಾಕಿಂಗ್ ಏನೋ ಅಷ್ಟು ಕಷ್ಟ ಅನ್ನಿಸ್ತಾ ಇದೆ. ಏನು ಕಥೆನೋ ಗೊತ್ತಿಲ್ಲ, ಬನ್ನಿ ಒಂದ್ಸಲ ಚೆಕ್ ಮಾಡೋಣ.
ಸೊ ಬಂದವರೇ, ಅಂತೂ ಇಂತೂ ಕೊನೆಗೂ ಐದು ಸಾವಿರದ ಹೆಲ್ಮೆಟ್ಟಿಗೆ ಈಗ ನಾನ್ನೂರು ರೂಪಾಯಿ ಚಿಮ್ಮಣ್ಣ ಪರ್ಚೇಸ್ ಮಾಡಿದ್ದೀನಿ. ಸೊ ಬೇರೆ ಬೇರೆ ವೆರೈಟೀಸು ಚಿಮ್ಮಣ್ಗಳು ಇದ್ದಾವೆ, ಇಲ್ಲ ಅಂತಲ್ಲ. ಬಟ್ ಆದರೆ ಈ ಒಂದು ಹೆಲ್ಮೆಟ್ಟಿಗೆ ಅಂದರೆ ಈ ಮುಂದಗಡೆ ಶೇಪ್ ಇದೆಯಲ್ಲ, ಸೊ ಇಲ್ಲ ಹಾಕಿ ಏನಾದರೂ ಇಲ್ಲಿ ಕುಂಡಿಸಿದ್ರೆ ಅದು ಪರ್ಮನೆಂಟಾಗಿ ಕುತ್ಕೊಳ್ಳುತ್ತೆ, ಯಾವತ್ತೂ ಕಿತ್ಕೊಳೋದಿಲ್ಲ. ಬಟ್ ಅದನ್ನು ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಏನಪ್ಪ ಅಂತಂದರೆ ಏನಾದರೂ ಎಮರ್ಜೆನ್ಸಿ ಕಿತ್ತೋದ್ರೆ ಸೊ ಈ ಒಂದು ಕ ಡಿಸೈನ್ಸ್ ಏನಿದೆ, ಈ ಡಿಸೈನ್ ನಂಗೆ ತುಂಬ ಇಷ್ಟ. ಸೊ ಡಿಸೈನ್ ಕಿತ್ತೋಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ. ಅದಕ್ಕೋಸ್ಕರನೇ ನಾನು ಈಗ ತ್ರೀ ಎಮ್ ಎಮ್ ಸ್ಟಿಕ್ಕರ್ ಇರೋವಂಥ ಬ್ಲೂ ಮೆರಾ ಅವ್ರದ್ದು ಚಿಮ್ಮನ್ನ ಪರ್ಚೇಸ್ ಮಾಡಿದ್ದೀನಿ ಅಮೆಜಾನ್ನಲ್ಲಿ. ಸೊ ಆ ಒಂದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಈಗ ಅಮೆಝಾನಿಂದ ಏನೇನು ಪರ್ಚೇಸ್ ಮಾಡಿದ್ದೀನಿ, ಏನೇನು ಪರ್ಫೆಕ್ಟ್ ಆಗಿದೆ ಇಲ್ಲ ಡಿಫೆಕ್ಟ್ ಆಗಿದೆ ಅನ್ನೋದನ್ನ ಚೆಕ್ ಮಾಡೋಣ ಬನ್ನಿ. ಯಾ ಸೊ ಇದು ಫೇಸ್ ಮಾಸ್ಕ್ ಬಾಲಕ್ಲವ. ಅದಾದಮೇಲೆ ನೆಕ್ಸ್ಟು ಮುಕ್ಕಾಲು ಅಡಿ ಐತೆ ಗುರು ಅಷ್ಟೇ, ಇದು ಒಂದು ಅಡಿನೂ ಇಲ್ಲ. ಬೇಕಾದ್ರೆ ಫೋಟೋ ತೋರಿಸ್ತಾರಲ್ಲ, ಏನು ಇಷ್ಟು ಉದ್ದ ಐತೆ ಅನ್ನೋಂಗೆ ರೇಂಜಾಗಿ ತೋರಿಸಿದ್ದಾರೆ. ಇಲ್ಲಿ ನೋಡಿ ಈಟೆ ಏಟ್ ಐತಲ್ಲ ಗುರು. This is blue Mera ಅವ್ರದ್ದು ಚಿಮ್ಮೌಂಟ್. ಕೊನೆಗೂ ತರ್ಸ್ಕೊಂಡಿದ್ದೀನಿ. ಐವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋದ್ರು ಏನು ಕಿತ್ತೋಗಲ್ಲ ಅಂತ ಕೆಲವು ಯೂಟ್ಯೂಬ್ ಚಾನಲ್ಲು ವೀಡಿಯೋಗಳಲ್ಲಿ ನೋಡಿದ್ದೆ. ಸೊ ಅದಕ್ಕೋಸ್ಕರ ಇದನ್ನೇ ಪರ್ಚೇಸ್ ಮಾಡಿದೆ. ಇನ್ನು ಕೆಲವುದು kitadi Kiran ಅವ್ರದ್ದು ಯೂಟ್ಯೂಬ್ ಚಾನಲಲ್ಲಿ ಗಮ್ಮು ಅವೇನೋ ಹಾಕಿ ಅಂಟಿಸಿದ್ರು. ಸೊ ಅದು ಬೆಸ್ಟು ಅಂತ ಅನ್ನಿಸ್ತು. ಬಟ್ ಆದರೆ ಅವ್ರು ಅವರು ಹೇಳಿದ್ರು ಇದನ್ನೇನಾದ್ರು ಒಂದ್ಸತಿ ಹಾಕಿದ್ರೆ ಇದು ಪರ್ಮನೆಂಟು, ಇನ್ನೊಂದ್ಸತಿ ಕೀಳೋಕ್ಕಾಗಲ್ಲ, ಕಿತ್ತರೆ ಇದೇನು ಶೇಪ್ ಇರುತ್ತೋ ಸೊ ಕಲರಿಂಗು ಏನಿರುತ್ತೆ ಅದೆಲ್ಲ ಕಿತ್ಕೊಂಡ್ಬಿಡುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆಲ್ಲ ಒಂದು ಕಡೆ ಬೇಜಾರಾಯ್ತು, ಏನಾದ್ರು ಮಿಸ್ಟೇಕ್ ಆದರೆ ಎಲ್ಲನ ಏನೋ ಹೆಚ್ಚು ಕಮ್ಮಿ ಆದರೆ ಈ ಶೇಪ್ ಪೂರ ಕಿತ್ತೋಗುತ್ತೆ. ಅವಾಗ ಈಗ ಸೈಜ್ ಕರೆಕ್ಟಾಗಿ ನೋಡ್ಕೊಬೇಕು. ಒಂಚೂರು ಹೆಚ್ಚು ಕಮ್ಮಿ ಆದರೂ ಇಲ್ಲಿ ಕೆಳಗಡೆ ಏನು ಶೇಪ್ ಇದೆಯೋ ಸೊ ಈ ಶೇಪಲ್ಲಿ ಒಂಚೂರು ಒಂದು ಇಂಚಲ್ಲ ಇಂಚಲ್ಲ ಅರ್ಧ ಬಿಟ್ಕೊಬೇಕು. ಅದಾದಮೇಲೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ನೇರ ದಿಟ್ಟ ನಿರಂತರ ಅನ್ನೋ ರೀತಿ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಬೇಕು.
ವಾವ್, ಓಕೆ, ಪರ್ಫೆಕ್ಟಾಗಿ ಕುಂತಿದೆ. ಅಂತೂ ಇಂತೂ ಸೆಟಪ್ ಆಯಿತು. ಇನ್ನೂ ಸ್ವಲ್ಪ ಹೈಟ್ ಮಾಡ್ಕೊಬೇಕು. ಇನ್ನೂ ಸ್ವಲ್ಪ ಹೈಟ್ ಮಾಡಿಕೊಂಡ್ರೆ ಒಂದು ಪರ್ಫೆಕ್ಟ್ ಆದಂಥ ಲುಕ್ ಸಿಗುತ್ತೆ. ಎನಿವೇ, ಇದಾಗಿತ್ತು ಈ ಒಂದು ವಿಡಿಯೋದ ಮಾಹಿತಿ. ಈ ಮಾಹಿತಿ ಇಷ್ಟ like ಮಾಡಿ, ಶೇರ್ ಮಾಡಿ.
Three star Red
ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Have nice day, take care, see you, bye, take care.
ಇವತ್ತಿನ ಒಂದು ಪರ್ಫಾರ್ಮೆನ್ಸ್